ಆತ್ಮೀಯ ಶಿಕ್ಷಕರಿಗೆ ವಿದ್ಯಾಪ್ರವೇಶದ ಹದಿಮೂರನೇ ದಿನದ ಚಟುವಟಿಕೆಗಳಿಗೆ ಸ್ವಾಗತ. ಇಲ್ಲಿ ಎಂದಿನಂತೆ ಮೊದಲನೇ ಅವಧಿ ಶುಭಾಶಯ ವಿನಿಮಯ ಮತ್ತು ಮಾತುಕತೆ. ಇಲ್ಲಿ ಒಂದು, ಎರಡು, ಮೂರನೇ ತರಗತಿ ಮಕ್ಕಳನ್ನು ಇಲ್ಲಿ ದಿನ ಹದಿನೇಳರಲ್ಲಿ ಉಲ್ಲೇಖಿಸಲಾದ ಅಂತ ಕೊಟ್ಟಿದ್ದಾರೆ. ಇದು ಕಳೆದ ಬಾರಿಯ ದಿನ ಇಪ್ಪತ್ತೆರಡನೇ ದಿನದ ಒಂದು ಚಟುವಟಿಕೆಯಲ್ಲಿ ಏನು ಕೊಟ್ಟಿದ್ದಾರೋ ಆ ಚಟುವಟಿಕೆಯನ್ನು ಮಾಡಿಸ್ಬೇಕು. ಅಲ್ಲಿ ಐಸ್ ಬ್ರೇಕರ್ ಎಂಬಂಥ ಒಂದು ಚಟುವಟಿಕೆ ಇದೆ. ಐಸ್ ಬ್ರೇಕರನ್ನು ಆಟವನ್ನು ಹೇಗೆ ಆಡಬೇಕು ಅಂದರೆ, ಆ ಮಕ್ಕಳು ಪುಟ್ಟ ಮಗು ಪುಟ್ಟ ಮಗು ಇಲ್ಲಿ ಬಾಬಾ ಅಂತೇಳಿ ಹ ಏನು ಹಾಡಿದೆಯೋ ನಲಿಕಲಿ ಸಂಬಂಧಪಟ್ಟಂತೆ ಆ ಹಾಡನ್ನು ಹೇಳ್ಕೊಳ್ತಾ ಅಥವಾ ಲೆಫ್ಟ್ ರೈಟ್ ಮಾರ್ಚ್ ಪಾಸ್ಟ್ ರೀತಿಯಲ್ಲಿ ಮಕ್ಕಳು ವೃತ್ತವನ್ನು ರಚಿಸಬೇಕು. ತದನಂತರ ಇದು ಇದಕ್ಕೆ ನೀವು ಡ್ರಮ್ ಸೆಟ್ಟನ್ನು ಬೇಕಾದ್ರೆ ಬಳಸ್ಕೋಬಹುದು. ಸೊ ಈ ರೀತಿಯಲ್ಲಿ ಮಕ್ಕಳು ಆ ಹಾಡನ್ನು ಹೇಳ್ಕೊಂಡು ವೃತ್ತದಲ್ಲಿ ಕೂತ್ಕೋಬೇಕಾಗತ್ತೆ. ನಂತರ ಅದಕ್ಕೆ ಸಂಬಂಧಪಟ್ಟಂತೆ ಅಜ್ಜಿ ಹೇಳುತ್ತಾಳೆ ಎಂಬಂಥ ಕತೆ, ಅಜ್ಜಿ ಹೇಳುತ್ತಾಳೆ ಅಂದರೆ ನಾವು ಸೈಮನ್ ಸೇಸ್ ಅಂತ ಇಂಗ್ಲೀಷ್ನಲ್ಲಿ ಏನು ಆಟವನ್ನು ಆಡಿಸ್ತೀವೋ ಆ ರೀತಿಯಲ್ಲಿ ಅಜ್ಜಿ ಹೇಳುತ್ತಾಳೆ ಕುಳಿತುಕೊಳ್ಳಿ, ಅಜ್ಜಿ ಹೇಳುತ್ತಾಳೆ ನಿಂತುಕೊಳ್ಳಿ, ಈ ರೀತಿಯ ಒಂದು ಆಟ ನಿಮಗೆಲ್ಲರಿಗೂ ಪರಿಚಯ ಇದೆ. ಆ ಆಟವನ್ನು ಆಡಿಸ್ಬೇಕಾಗತ್ತೆ. ತದನಂತರ ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಕನ್ನಡ ಅವಧಿಗೆ ಸೇತುಬಂಧಕ್ಕೆ ಸಂಬಂಧಪಟ್ಟಂತಹ ಹಿಂದಿನ ದಿನದ ಚಟುವಟಿಕೆ ಎಲ್ಲಿವರೆಗೂ ಮಾಡಿರ್ತಾರೋ ಅದನ್ನು ನೆಕ್ಸ್ಟು ನಾವೇನು ಮಾಡಬೇಕಾಗತ್ತೆ, ಮುಂದಿನ ಚಟುವಟಿಕೆಗೆ ಮಾರ್ಗದರ್ಶನವನ್ನು ನೀಡಿ ತದನಂತರ ಮಾತುಕತೆ ಚಟುವಟಿಕೆಯನ್ನು ಒಂದನೇ ತರಗತಿ ಮಕ್ಕಳಿಗೆ ಆರಂಭಿಸಬೇಕು. ಇಲ್ಲಿ ದಿನ ಹದಿನಾರರ ಮಾತುಕತೆ ಚಟುವಟಿಕೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕಳೆದ ಬಾರಿಯ ದಿನ ಹದಿನಾರರ ಮಾತುಕತೆ ಚಟುವಟಿಕೆ ಅಂದರೆ ಮೋಜು ಮಾಡೋಣ ಅಂತ ಒಂದು ಆಟ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಈ ಲಾಸ್ಟ್ ವೀಕ್ ಈ ಒಂದು ಆ್ಯಕ್ಟಿವಿಟಿನ ಮಾಡಿಸಿದ್ದೀವಿ. ಅಂದರೆ ಚಾಕ್ ಪೀಸ್ ಅಥವಾ ಕೋಲನ್ನು ಕೊಟ್ಟು ಇದನ್ನು ಜಾಸ್ತಿ ಮಕ್ಕಳಿದ್ರೆ ಗ್ರೌಂಡಿಗೆ ಕರ್ಕೊಂಡು ಹೋಗ್ಬೋದು ಅಥವಾ ಶಾಲೆಯ ಶಾಲೆ ಒಳಭಾಗದಲ್ಲೂ ಕೂಡ ಮಾಡಿಸ್ಬೋದು. ಅಂದರೆ ಮಕ್ಕಳು ತಮ್ಮ ಹಸ್ತ ಮತ್ತು ಪಾದವನ್ನು ಚಾಕ್ ಪೀಸ್ ಅಥವಾ ಕೋಲಿನಿಂದ ಏನು ಮಾಡಬೇಕು, ಬಿಡಿಸ್ಕೋಬೇಕು. ತದನಂತರ ಹಸ್ತಪಾದನ ಬೇರೆ ಮಕ್ಕಳ ಒಂದು ಹಸ್ತಪಾದಕ್ಕೆ ಹೋಲಿಸ್ ಹೋಲಿಕೆ ಮಾಡಿಕೊಂಡು ಏನು ವ್ಯತ್ಯಾಸಗಳಿದೆ ಅನ್ನೋದನ್ನು ಮಕ್ಕಳೇ ಹೇಳೋ ರೀತಿಯಲ್ಲಿ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕಾಗತ್ತೆ.
ಇಲ್ಲಿಗೆ ಏನ್ ಬರೀಲಿ?
ತದನಂತರ ನನ್ನ ಸಮಯದ ಅವಧಿಯಲ್ಲಿ ಈಗಾಗಲೇ ನಾವು ಒಂಬತ್ತನೇ ದಿನದಲ್ಲಿ ಏನೆಲ್ಲ ಚಟುವಟಿಕೆಗಳನ್ನು ನಿರ್ವಹಿಸಬೇಕು ಅಂತ ಹೇಳ್ಕೊಟ್ಟಿದ್ದೀವೋ ಆ ಚಟುವಟಿಕೆಗಳನ್ನು ಯಾವ ಮಕ್ಕಳು ಯಾವ ಕಲಿಕಾ ಸ್ಥಳಕ್ಕೆ ಹೋಗಿಲ್ಲ ಅದನ್ನು ಖಚಿತಪಡಿಸ್ಕೊಂಡು ಆಯಾ ಕಲಿ ಕಚಿ ಕಲಿಕಾ ಸ್ಥಳಕ್ಕೆ ಹೋಗಿ ಚಟುವಟಿಕೆಗಳನ್ನು ನಿರ್ವಹಿಸೋದಕ್ಕೆ ಮಾರ್ಗದರ್ಶನ ಮಾಡಬೇಕಾಗತ್ತೆ. ಈಗಾಗಲೇ ಎಲ್ಲ ಮಕ್ಕಳು ಏನಾದರೂ ಕಡಿಮೆ ಮಕ್ಕಳಿದ್ದು ಎಲ್ಲ ಮಕ್ಕಳು ಚಟುವಟಿಕೆ ನಿರ್ವಹಿಸಿದ್ದಾರೆ ಅಂದರೆ ಅದಕ್ಕೆ ಪೂರಕವಾಗಿ ಆ ಕಲಿಕಾ ಸ್ಥಳಗಳಲ್ಲಿ ಬೇರೆ ಚಟುವಟಿಕೆಗಳನ್ನು ನಿರ್ವಹಿಸೋದಕ್ಕೆ ಮಾರ್ಗದರ್ಶನ ಮಾಡಬೇಕಾಗತ್ತೆ. ಇಲ್ಲಿಗೆ ವಿದ್ಯಾಪ್ರವೇಶದ ಒಂದು ಮತ್ತು ಎರಡನೇ ಅವಧಿ ಮುಗಿಯುತ್ತೆ. ಹಾಗೆ ನಲಿಕಲಿಗೆ ಸಂಬಂಧಪಟ್ಟಂತೆ ಕನ್ನಡ ಅವಧಿ ಮುಗಿಯುತ್ತೆ. ನಂತರ ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಗಣಿತ ಅವಧಿಯನ್ನು ಪ್ರಾರಂಭಿಸೋದಕ್ಕೆ ಹೇಳಿ ಗಣಿತ ಅವಧಿಯ ಚಟುವಟಿಕೆಯ ಬಗ್ಗೆ ಮಾರ್ಗದರ್ಶನ ನೀಡಿ ತದನಂತರ ವಿದ್ಯಾಪ್ರವೇಶದಲ್ಲಿ ಬುನಾದಿ ಸಂಖ್ಯಾಜ್ಞಾನದ ಅವಧಿಯನ್ನು ಪ್ರಾರಂಭ ಮಾಡಬೇಕು. ಇಲ್ಲಿ ಧ್ವನಿಯನ್ನು ಊಹಿಸು ಅಂತ ಕೊಟ್ಟಿದ್ದಾರೆ.
ಇಲ್ಲಿ ಹೊರಾಂಗಣಕ್ಕೆ ಬೇಕಾದರೂ ಕರ್ಕೊಂಡು ಹೋಗ್ಬೋದು ಅಥವಾ ನೀವು ಕ್ಲಾಸ್ ರೂಮಲ್ಲೂ ಬೇಕಾದರೂ ಮಾಡ್ಕೋಬೋದು. ಇಲ್ಲಿ ವಿವಿಧ ರೀತಿಯ ಸಾಧನ ಅಥವಾ ವಾದ್ಯಗಳ ಒಂದು ಮ್ಯೂಸಿಕ್ಕನ್ನು ನೀವು ಪ್ಲೇ ಮಾಡೋದ್ರ ಮೂಲಕ ಅದು ಯಾವುದ್ರ ಮ್ಯೂಸಿಕ್ ಅಂತ ಕಂಡುಹಿಡಿಸ್ಬೇಕು. ಜೊತೆಗೆ ಪ್ರಾಣಿ ಪಕ್ಷಿಗಳ ಅಥವಾ ಬೇರೆ ಬೇರೆ ಕೂಗುಗಳನ್ನು ಮಕ್ಕಳಿಗೆ ಕೂಗಿಸೋದ್ರ ಮೂಲಕ ಅಲ್ಲಿ ಯಾವ ಒಂದು ಧ್ವನಿ ವ್ಯತ್ಯಾಸವನ್ನು ನಾವೇನು ಮಾಡಬೇಕು ಮತ್ತು ಧ್ವನಿಯನ್ನು ಊಹಿಸಿ ಮಗು ಹೇಳೋ ರೀತಿಯಲ್ಲಿ ನಾವೇನು ಮಾಡಬೇಕಾಗತ್ತೆ, ಚಟುವಟಿಕೆಯನ್ನು ನಿರ್ವಹಿಸಬೇಕಾಗತ್ತೆ. ಇನ್ನು ನಾಲ್ಕನೇ ಅವಧಿ ಸೃಜನಶೀಲ ಮತ್ತು ಕಲೆ ಅವಧಿ. ಇದರಲ್ಲಿ ಸ್ಲೇಟಿನ ಮೇಲೆ ಅಥವಾ ಬೋರ್ಡಿನ ಮೇಲೆ ಚಿತ್ರ ಬಿಡಿಸುವುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮಕ್ಕಳಿಗೆ ಸ್ಲೇಟ್ ಅಥವಾ ಬೋರ್ಡನ್ನು ಬಳಸ್ಕೊಂಡು ಚಾಕ್ಪೀಸನ್ನ ಬಳಸ್ಕೊಂಡು ಏನು ಮಾಡಬೇಕು, ಅಲ್ಲಿ ಬೇರೆ ಬೇರೆ ಆಕಾರಗಳಿಗೆ ಸಂಬಂಧಪಟ್ಟಂತೆ ಚಿತ್ರವನ್ನು ಬರೆಯುವಂತೆ ಹೇಳಬೇಕಾಗತ್ತೆ. ಮತ್ತು ಅವ್ರಿಗೆ ಇಷ್ಟ ಬಂದಿರೋ ಚಿತ್ರವನ್ನು ಕೂಡ ಬರೀಬಹುದು ಮತ್ತು ಅವ್ರಿಗೆ ಇಷ್ಟ ಬಂದಂತೆ ಚಿತ್ರ ಬಣ್ಣವನ್ನು ಕೂಡ ಹಾಕ್ಬೋದು. ಇದನ್ನು ಶೀಟಲ್ಲಿ ಬೇಕಾದ್ರೂ ಬರೆಸಿ ಅದನ್ನು ಕೃತಿ ಸಂಪುಟಕ್ಕೆ ಹಾಕ್ಬೋದು. ಮತ್ತು ಇಲ್ಲಿಗೆ ವಿದ್ಯಾಪ್ರವೇಶದ ನಾಲ್ಕು ಅವಧಿಗಳು ಮುಕ್ತಾಯವಾಗುತ್ತೆ. ಹಾಗೆ ನಲಿಕಲಿ ಎರಡು ಅವಧಿಗಳು ಮುಕ್ತಾಯವಾಗುತ್ತೆ. ಇಲ್ಲಿ ಎರಡು ಅವಧಿಗಳಿಗೆ ಸಂಬಂಧಪಟ್ಟಂತೆ ಕನ್ನಡ ಗಣಿತದ ದಿನಚರಿಯನ್ನು ಬರ್ಕೊಂಡು ಮಕ್ಕಳಿಗೆ ಅಲ್ಲಿ ಸೂಕ್ತ ಮಾರ್ಗದರ್ಶನವನ್ನು ಕೊಡಬೇಕಾಗತ್ತೆ. ಇನ್ನು ಮಧ್ಯಾಹ್ನದ ಮೊದಲನೇ ಅವಧಿ ಎರಡು ಮತ್ತು ಮೂರನೇ ತರಗತಿಗಳಿಗೆ ಇಂಗ್ಲೀಷ್ ಇರ್ಬೋದು, ಸೊ ಅಥವಾ ಪರಿಸರ ಆರೋಗ್ಯ ಪರಿಸರ ಅವಧಿ ಇರ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ ಇಂಗ್ಲೀಷ್ ಆಗಿದ್ದರೆ ಆರ್ ಡಬ್ಲ್ಯೂಗೆ ಸಂಬಂಧಪಟ್ಟಂತೆ ಆ ದಿನ ಸೇತುಬಂಧಕ್ಕೆ ಯಾವ ಕಾರ್ಡನ್ನು ನಿರ್ವಹಣೆ ಮಾಡಬೇಕು ಅದನ್ನು ಕೊಟ್ಟು ಅಲ್ಲಿ ಇನ್ಸ್ಟ್ರಕ್ಷನ್ಸ್ನ ಕೊಟ್ಟು ಮಕ್ಕಳು ನಿರ್ವಹಣೆ ಮಾಡೋದಕ್ಕೆ ಬಿಡಬೇಕಾಗತ್ತೆ. ತದನಂತರ ಒಂದನೇ ತರಗತಿ ಮಕ್ಕಳಿಗೆ ಆಲಿಸುವುದು ಮತ್ತು ಮಾತನಾಡುವ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಹೆಸರಿನ ಆರಂಭಿಕ ಅಕ್ಷರದಿಂದ ವಸ್ತುವನ್ನು ಪಚ್ಚೆ ಪತ್ತೆ ಹಚ್ಚುವುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವು ಯಾವ್ದಾದ್ರು ಒಂದು ವಸ್ತುವನ್ನು ಮನಸ್ಸಿನಲ್ಲಿ ಇಟ್ಕೋಬೇಕು. ಉದಾಹರಣೆಗೆ ಬಾಗಿಲು ಅನ್ನೋ ವಸ್ತುವನ್ನು ಮನಸ್ಸಲ್ಲಿಟ್ಕೊಂಡು ಆ ಬಾಗಿಲು ಅಂದರೆ ಅದರ ಮೊದಲ ಅಕ್ಷರ, ಹೆಸರಿನ ಮೊದಲ ಅಕ್ಷರವನ್ನು ಹೇಳಬೇಕು. ಹಾಗೆ ಅದನ್ನು ಏನಕ್ಕೆ ಬಳಸ್ತೀವಿ, ಅದು ಏನಾದರೂ ಆ ತರಗತಿಯ ಕೋಣೆಯಲ್ಲಿದ್ದರೆ ಅದು ತರಗತಿ ಕೋಣೆಯಲ್ಲಿದೆ, ಅದನ್ನು ಏನಕ್ಕೆ ಬಳಸ್ತೀವಿ, ಈ ರೀತಿ ಕ್ಲೂಗಳನ್ನ ಕೊಡೋದ್ರ ಮೂಲಕ ಆ ಮಗು ಆ ವಸ್ತುವನ್ನು ಪತ್ತೆ ಹಚ್ಚೋದು ಅಂತ ಪತ್ತೆ ಹಚ್ಚುವಂಥ ಒಂದು ಚಟುವಟಿಕೆಯನ್ನು ನಿರ್ವಹಿಸಬೇಕಾಗತ್ತೆ. ಇಲ್ಲಿ ಕನ್ನಡ ಇ ಸಿಗೆ ಸಂಬಂಧಪಟ್ಟಂತೆ ಕನ್ನಡ ಅಭ್ಯಾಸ ಸಹಿತ ಪಠ್ಯಪುಸ್ತಕದ ಐದನೇ ಪುಟ ಸಂಖ್ಯೆಯಲ್ಲಿರುವಂತಹ ಧ್ವನಿ ಬಣ್ಣ ಗುರುತಿಸಿ ಹೇಳು ಈ ಒಂದು ಚಟುವಟಿಕೆಯ ಹಾಳೆಯನ್ನು ಕೂಡ ಈ ಸಂದರ್ಭದಲ್ಲಿ ನಿರ್ವಹಣೆ ಮಾಡಬೇಕಾಗತ್ತೆ. ತದನಂತರ ಅರ್ಥಗ್ರಹಿಕೆಯೊಂದಿಗಿನ ಓದು. ಇಲ್ಲಿ ನನ್ನ ಮೊದಲ ಪದಪೆಟ್ಟಿಗೆ ಅಂತ ಇದೆ. ಇಲ್ಲಿ ಆ ಮಕ್ಕಳು ಹಳೆಯ ನಿಯತಕಾಲಿಕೆಗಳಿಂದ ಹಾಗೂ ಕತೆ ಪುಸ್ತಕಗಳಿಂದ ಮೂರ್ನಾಲ್ಕು ಅಕ್ಷರಗಳ ಪದಗಳನ್ನು ಕತ್ತರಿಸಿ ಒಂದು ಪೆಟ್ಟಿಗೆಯಲ್ಲಿ ಸಂಗ್ರಹಿಸಬೇಕು. ನಂತರ ಅವುಗಳನ್ನು ಕಾಗದದ ಮೇಲೆ ಅಂಟಿಸಿ ಪ್ರತಿ ಪದಕ್ಕೂ ಚಿತ್ರ ಬಿಡಿಸೋದಕ್ಕೆ ಪ್ರಯತ್ನ ಪ್ರಯತ್ನ ಪಡಬೇಕು ಅಂತ ಇದೆ. ಉದಾಹರಣೆಗೆ ಇಲ್ಲಿ ಚಿಕ್ಕ ಚಿಕ್ಕ ಅದು ಚಿತ್ರ ಬಿಡಿಸಲಿಕ್ಕೆ ಈಸಿ ಆಗಿರುವಂಥದ್ದನ್ನು ನೀವು ಪದಗಳನ್ನ ಹಾಕ್ಕೊಳ್ಳಿ. ಉದಾಹರಣೆಗೆ ಆ ಪದಕ, ಸರ ಅಂದರೆ ಚಿಕ್ಕ ಚಿಕ್ಕದಾಗಿ ಮಗುಗೆ ಯಾವ ಚಿತ್ರವನ್ನು ಬಿಡಿಸಲಿಕ್ಕೆ ಅನುಕೂಲ ಆಗುತ್ತೋ ಅಂಥ ಪದಗಳನ್ನು ನೀವೇನು ಮಾಡಿ ಸಂಗ್ರಹಿಸಿ ಮಿಂಚುಪಟ್ಟಿಗಳನ್ನ ಬರೆದು ಬಾಕ್ಸಲ್ಲಿ ಇಟ್ಕೊಳ್ಳಿ. ಅದರಲ್ಲಿ ಯಾವ್ದಾರು ಒಂದು ಮಗು ತೊಗೊಂಡು ಒಂದೊಂದು ಒಂದು ಮಗು ಒಂದೊಂದು ಮಿಂಚುಪಟ್ಟಿಯನ್ನು ತೊಗೊಂಡು ಅದಕ್ಕೆ ಅಲ್ಲಿ ಏನು ಮಿಂಚುಪಟ್ಟಿಯಲ್ಲಿ ಏನು ಹೆಸರಿರುತ್ತೋ ಅದನ್ನು ಚಿತ್ರ ಬಿಡಿಸ್ಲಿಕ್ಕೆ, ಉದಾಹರಣೆಗೆ ಮನೆ ಇರ್ಬೋದು ಅಥವಾ ಮರ ಇರ್ಬೋದು, ಚಿಕ್ಕ ಚಿಕ್ಕದಾಗಿ ಮಗುಗೆ ಬಿಡಿಸ್ಲಿಕ್ಕೆ ಅನುಕೂಲ ಆಗೋಂಥ ಚಿತ್ರಗಳ ಬಿಡಿಸ್ಲಿಕ್ಕೆ ಬರುವಂಥ ಚಿತ್ರಗಳಿಗೆ ಸಂಬಂಧಪಟ್ಟಂತೆ ಅಲ್ಲಿ ಮಿಂಚುಪಟ್ಟಿಗಳನ್ನ ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ಈ ರೀತಿಯಲ್ಲಿ ಒಂದು ಚಟುವಟಿಕೆಯನ್ನು ನಿರ್ವಹಿಸಬೇಕು. ಈ ಒಂದು ಚಟುವಟಿಕೆಯನ್ನು ನಿರ್ವಹಿಸೋದಕ್ಕೆ ಹೇಳಿ ಒಂದನೇ ತರಗತಿ ಮಕ್ಕಳಿಗೆ, ಎರಡು ಮತ್ತು ಮೂರನೇ ತರಗತಿಗೆ ಎಲ್ ಎಸ್ಗೆ ಸಂಬಂಧಪಟ್ಟಂತೆ ಆ ದಿನ ಕಾನ್ವರ್ಸೇಷನ್ ಇರುತ್ತೋ ಅಥವಾ ಪ್ರೆಸೆಂಟೇಷನ್ ಗ್ರಾಮರ್ ಕಾರ್ಡ್ ಇರುತ್ತೋ ಅದನ್ನು ನಾವು ನಿರ್ವಹಣೆ ಮಾಡಬೇಕಾಗತ್ತೆ. ತದನಂತರ ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಆರ್ ಡಬ್ಲ್ಯೂಗೆ ಸಂಬಂಧಪಟ್ಟಂಥ ಮತ್ತು ಕಂಟಿನ್ಯೂಯೇಷನ್ ಅವಧಿಯನ್ನು ಮುಂದುವರಿಸಿ ಅಲ್ಲಿ ಮಾರ್ಗದರ್ಶನವನ್ನು ನೀಡಿ ಒಂದನೇ ತರಗತಿಗೆ ಉದ್ದೇಶಿತ ಬರಹದ ಒಂದು ಚಟುವಟಿಕೆಯನ್ನು ನಿರ್ವಹಿಸಬೇಕು. ಇಲ್ಲಿ ಪಟ್ಟಿ ಮಾಡೋಣ ಅಂತೇಳಿ ಕೊಟ್ಟಿದ್ದಾರೆ. ಆ ಪಟ್ಟಿ ಮಾಡೋಣ ಅಂದರೆ ಮಕ್ಕಳಿಂದ ಕೆಲವೊಂದು ಪದಗಳನ್ನು ಹೇಳಿಸ್ಬೇಕು. ಅವ್ರಿಗೆ ಪರಿಚಿತ ಇರುವಂಥ ಪದಗಳು, ಅವ್ರ ಸುತ್ತಮುತ್ತ ನೋಡಿರೋ ವಸ್ತುಗಳ ಹೆಸರಾಗಿರ್ಬೋದು, ಅಥವಾ ಅವ್ರ ಮನೆಯಲ್ಲಿರುವಂಥ ವಸ್ತುಗಳ ಹೆಸರಾಗಿರ್ಬೋದು, ತರಗತಿ ಕೋಣೆಯಲ್ಲಿರುವಂಥ ವಸ್ತುಗಳ ಹೆಸರಾಗಿರ್ಬೋದು. ಒಟ್ಟಾರೆ ಮಕ್ಕಳ ಪದ ಸಂಪತ್ತನ್ನು ಹೆಚ್ಚಿಸುವಂಥ ಉದ್ದೇಶದಿಂದ ಈ ಒಂದು ಪದಗಳನ್ನು ಮಕ್ಕಳಿಂದ ಹೇಳಿಸ್ಬೇಕು. ನಾವು ಅದನ್ನು ಚಾರ್ಟಲ್ಲಾಗಿರ್ಬೋದು, ಕಪ್ಪು ಹಲಗೆಯಲ್ಲಾಗಿರ್ಬೋದು ಬರೆಯೋದು. ಮಕ್ಕಳು ಹೇಳ್ತಾ ಹೋಗ್ತಾರೆ ಪದಗಳು, ಗೊತ್ತಿರೋ ಪದಗಳನ್ನು ಅದನ್ನು ನಾವು ಚಾರ್ಟಲ್ಲಿ ಪಟ್ಟಿ ಮಾಡ್ಬೋದು ಅಥವಾ ಬೋರ್ಡಲ್ಲಿ ಕೂಡ ಬರೆದು ತೋರಿಸ್ಬೋದು. ಈ ಒಂದು ಬರವಣಿಗೆಯನ್ನು ಆದಷ್ಟು ನಾವು ಬರೆದು ತೋರಿಸೋದು ತುಂಬ ಒಳ್ಳೆಯದಾಗಿರುತ್ತೆ. ಇನ್ನು ನೆಕ್ಸ್ಟ್ ಅವಧಿ ಹೊರಾಂಗಣ ಅವಧಿ, ಆರನೇ ಅವಧಿ. ಇಲ್ಲಿ ಹೊರಾಂಗಣ ಅವಧಿಗೆ ಕರ್ಕೊಂಡು ಹೋಗೋಕ್ಕಿಂತ ಮುಂಚೆ ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಆರ್ ಡಬ್ಲ್ಯೂ ಅವಧಿಯಲ್ಲಿ ನಿರ್ವಹಣೆ ಮಾಡಲಿಕ್ಕೆ ಮತ್ತೊಮ್ಮೆ ಸೂಚನೆಯನ್ನು ಕೊಡಬೇಕಾಗುತ್ತೆ. ತದನಂತರ ಮಕ್ಕಳ ಒಂದನೇ ತರಗತಿ ಮಕ್ಕಳನ್ನು ಹೊರಗಡೆಗೆ ಆಟದ ಮೈದಾನಕ್ಕೆ ಕರ್ಕೊಂಡು ಹೋಗಬೇಕು, ಅಥವಾ ಕಡಿಮೆ ಮಕ್ಕಳಿದ್ರೆ ಶಾಲಾ ಆವರಣದೊಳಗೆ, ಶಾಲೆ ಒಳಗಡೆ, ತರಗತಿ ಒಳಗಡೆ ಮಾಡ್ಕೋಬೋದು. ಇಲ್ಲಿ ರೋಲಿಂಗ್ ಅಂತ ಹೇಳಿ ಒಂದು ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಿಸಿದಂಥ ವಿಡಿಯೋ ಇದೆ, ನೀವು ಅದೇ ರೀತಿಯಲ್ಲಿ ನಿರ್ವಹಣೆ ಮಾಡಬಹುದು. ನಾನಿಲ್ಲಿ ತರ ಕಡಿಮೆ ಮಕ್ಕಳಿರೋದ್ರಿಂದ ತರಗತಿ ಕೋಣೆಯಲ್ಲೇ ಮಾಡಿದ್ದೀನಿ, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೋಬೋದು.
ಮಕ್ಕಳೇ, ಇಲ್ಲಿ ಎರಡು ರೀತಿ ಗೆರೆ ಹಾಕಿದ್ದೀನಿ. ಒಂದು ನೇರ ಗೆರೆ ನೇರ ಗೆರೆ ಒಂದು ಇನ್ನೊಂದು ವಕ್ರ ಗೆರೆನ. ಈಗ ನಿಮ್ಮ ಕೈಲಿ ನಾನು ರಿಂಗ್ ಕೊಟ್ಟಿದ್ದೀನಿ. ನೀವು ಆ ಗೆರೆ ಮೇಲೆ ರಿಂಗನ್ನ ಉರುಳಿಸ್ಕೊಂಬರ್ಬೇಕು. ಗೆರೆ ಮೇಲೆ ಉರುಳಿಸ್ಕೊಂಬರ್ಬೇಕು, ಆಚೆ ಈಚೆ ಹೋಗ್ಬಾರ್ದು. ಗೆರೆ ಮೇಲೆ ಉರುಳಿಸ್ಕೊಂಬರ್ಬೇಕು. ಗೆರೆ ಮೇಲೆ ಬರಬೇಕು. ಹಾಂ, ಉರುಳಿಸಿ. ಗೆರೆ ಮೇಲೆ ಉರುಳಿಸ್ಕೊಂಬರ್ಬೇಕು. ಹ್ಞೂ ನೋಡಿ, ಗೆರೆ ಮೇಲೆ ಬರಬೇಕು, ಗೊತ್ತಾಯ್ತಾ? ಆಚೆ ಈಚೆ ಹೋಗ್ಬಾರ್ದು.
ಟೀಚರ್, ಇವಳು ಗೆರೆ ಮೇಲೆ ಬರ್ತಾ ಇಲ್ಲ.
ಬರುತ್ತೆ ಬರುತ್ತೆ, ಬರ್ತಿದೆ ಬರ್ತಿದೆ.
ನೋಡಿ.
ಒಂದೇ ಸರಿ ಬರಲ್ಲ, ಪ್ರಯತ್ನ ಪಡಬೇಕು, ಆಯಿತಾ? ಬರೋವರೆಗೂ ಪ್ರಯತ್ನ ಪಡಬೇಕು.
ಟೀಚರ್, ಬೇರೆ ಸ್ಪೀಡ್.
ಗುಡ್.
ನೆಕ್ಸ್ಟು ಅಲ್ಲಿ ಇಪ್ಪತ್ತು ನಿಮಿಷ ಎಲ್ಲ ಮಕ್ಕಳಿಗೆ ಆ ಒಂದು ಚಟುವಟಿಕೆಯನ್ನು ನಿರ್ವಹಿಸೋದಕ್ಕೆ ಬಿಟ್ಟು ತದನಂತರ ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಕರೆಕ್ಷನ್ ಮಾಡಿ, ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ಕರೆಕ್ಷನ್ಸ್ ಇದ್ದರೆ ಕರೆಕ್ಷನ್ ಮಾಡಿ, ದಿನಚರಿಯನ್ನು ಮೇಂಟೈನ್ ಮಾಡಿ, ತದನಂತರ ಆರೋಗ್ಯ ಮತ್ತು ಪರಿಸರ ಅಥವಾ ಪರಿಸರ ದಿನದ ಅವಧಿನ ಸ್ಟಾರ್ಟ್ ಮಾಡಬೇಕಾಗತ್ತೆ. ಅಂದರೆ ಅಲ್ಲಿ ಸೇತುಬಂಧ ಚಟುವಟಿಕೆಗೆ ಸಂಬಂಧಿಸಿದಂತೆ ಮಾರ್ಗದರ್ಶನ ನೀಡಿ ಮತ್ತೆ ನಾವು ಹೊರಾಂಗಣ ಚಟುವಟಿಕೆಗೆ ಜಾಯ್ನ್ ಆಗಬೇಕಾಗತ್ತೆ. ಅಲ್ಲಿ ಜ ಹೊರಾಂಗಣ ಚಟುವಟಿಕೆಯ ಅವಧಿ ಮುಗಿದ ನಂತರ ನೆಕ್ಸ್ಟ್ ಅವಧಿ ಕಥಾ ಸಮಯ. ಈ ಕಥಾ ಸಮಯದಲ್ಲಿ ತೆನಾಲಿ ರಾಮಕೃಷ್ಣ ಮತ್ತು ಮಡಕೆ ಈ ಕಥೆಗೆ ಸಂಬಂಧಪಟ್ಟಂತೆ ಇದು ಸ್ಟೋರಿ ನಿಮಗೆ ನೆಕ್ಸ್ಟ್ ಹಳೆಯ ಒಂದು ಏನು ವಿದ್ಯಾಪ್ರವೇಶದ ಕೈಪಿಡಿ ಇದೆಯೋ ಅದರಲ್ಲಿ ಸಿಗುತ್ತೆ. ಅಥವಾ ನಿಮ್ಗೆ ಗೊತ್ತಿದೆ, ತೆನಾಲಿ ರಾಮಕೃಷ್ಣ ಮತ್ತು ಮಡಿಕೆ ಕತೆ ಗೊತ್ತಿದೆ, ಅದನ್ನು ನಿಮ್ಮ ನಿಮ್ಮ ಮಾತುಗಳಲ್ಲೇ ಬೇಕಾದರೂ ಹೇಳ್ಬೋದು, ಅಥವಾ ವಿದ್ಯಾಪ್ರವೇಶದ ಹಳೆ ಕೈಪಿಡಿಯಲ್ಲಿ ಕೂಡ ನೋಡಿಕೊಂಡು ಹೇಳ್ಬೋದು. ಆ ಕಥೆಯನ್ನು ಹೇಳಬೇಕಾಗುತ್ತೆ ಫಸ್ಟು. ತದನಂತರ ಕಡ್ಡಿ ಚಿತ್ರಗಳನ್ನ ಬೇಕಾದ್ರೂ ಬಳಸ್ಕೋಬೋದು. ರಾಜಂದು, ಮಂತ್ರಿದು, ಆ ಜನರದು ಕಡ್ಡಿ ಚಿತ್ರಗಳನ್ನು ಬೇಕಾದ್ರೂ, ಪಪೆಟ್ ಬೊಂಬೆಗಳನ್ನ ಕೂಡ ಬೇಕಾದ್ರೂ ನೀವು ಬಳಸ್ಕೊಂಡು ಅಥವಾ ಮಕ್ಕಳನ್ನೇ ಬಳಸ್ಕೊಂಡು ಕೂಡ ನೀವಲ್ಲಿ ಆ ಕಥೆಯನ್ನು ಹೇಳಿಸ್ಬೋದು. ಇದಾದ ನಂತರ ಕೊನೆಯ ಅವಧಿ ಮತ್ತೆ ಸಿಗೋಣ. ಇಲ್ಲಿ ಈ ದಿನ ನಿರ್ವಹಿಸಿದಂಥ ಎಲ್ಲ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಪುನರಾವಲೋಕನ ಮಾಡಬೇಕು. ಹಾಗೆ ಜೊತೆಗೆ ಯಾವುದಾದ್ರೂ ಒಂದು ಚಟುವಟಿಕೆಯನ್ನು ಮಕ್ಕಳಿಗೆ ಮನೆಯಲ್ಲಿ ನಿರ್ವಹಣೆ ಮಾಡ್ಕೊಂಬರ್ಲಿಕ್ಕೆ ಹೇಳಿ, ತದನಂತರ ನೆಕ್ಸ್ಟ್ ಥರ ಮುಂದಿನ ದಿನದ ತರಗತಿಗೆ ಪೂರ್ವ ಸಿದ್ಧತೆಯನ್ನು ಮಾಡ್ಕೋಬೇಕಾಗತ್ತೆ. ಇಲ್ಲಿಗೆ ಎರಡು ಮತ್ತು ಮೂರನೇ ತರಗತಿಗೆ ನಾಲ್ಕು ಅವಧಿಗಳು ಮುಗ್ದಿರುತ್ತೆ. ಸೊ ದಿನಚರಿಯನ್ನು ನಾವು ನಾಲ್ಕು ಅವಧಿಗಳ ದಿನಚರಿಯನ್ನು ಕಂಪ್ಲೀಟಾಗಿ ಬರೆದಿದ್ದೀವಿ, ಎಲ್ಲ ಒಂದ್ಸರಿ ಚೆಕ್ ಮಾಡ್ಕೋಬೇಕು. ಹಾಗೆ ಮಕ್ಳಿಗೂ ಕೂಡ ಹೋಮ್ವರ್ಕ್ ಏನಾದರೂ ಇದ್ದರೆ ಕೊಡಬೇಕಾಗತ್ತೆ. ಇದಿಷ್ಟು ಹದಿಮೂರನೇ ದಿನದ ಒಂದು ತರಗತಿ ನಿರ್ವಹಣೆಗೆ ಸಂಬಂಧಪಟ್ಟಂತಹ ವಿವರಗಳು. ಅದರಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ ಅಥವಾ ಏನಾದರೂ ನಿಮಗೆ ಅಲ್ಲಿ ಆದಷ್ಟು ನಾನೊಂದು ಕ್ಲೂ ಕೊಡ್ತಾ ಇದ್ದೀನಿ. ಏಕೆಂದರೆ ಇಲ್ಲಿ ಇಲ್ಲಿ ನೀವು ನೋಡ್ತಿದ್ದೀರಾ ಉದಾಹರಣೆಗೆ, ಯಾಕೆಂದರೆ ವಿದ್ಯಾಪ್ರವೇಶದ ಒಂದು ಹಳೆಯ ಕೈಪಿಡಿಯನ್ನು ಬಳಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಇಲ್ಲಿ ನೀವು ನೋಡ್ತಿದ್ದೀರಾ ಇವತ್ತಿನ ದಿನ ಹದಿನಾಲ್ಕು, ಉದಾಹರಣೆಗೆ ಹದಿನಾಲ್ಕು ಅಂತ ಇದ್ದರೆ ಅದರ ಕೆಳಭಾಗದಲ್ಲಿ ಹಳೆಯ ಕೈಪಿಡಿಯಲ್ಲಿ ಯಾವ ದಿನದ ಬಳಸಬೇಕು ಅಂತ ಕೊಟ್ಟಿದ್ದಾರೆ. ಸೊ ಹಳೆಯ ಕೈಪಿಡಿ ಎಲ್ಲರ ಹತ್ರ ಇದೆ. ಸೊ ನೀವೇನು ಮಾಡಬೇಕು ಅಂದರೆ ಇವತ್ತು ಹದಿನಾಲ್ಕನೇ ದಿನದನ್ನು ಆ್ಯಕ್ಟಿವಿಟಿ ಮಾಡಿಸ್ತಿದ್ದೀರಾ ಅಂದರೆ ಕಳೆದ ವರ್ಷದ ಇಪ್ಪತ್ತ್ಮೂರನೇ ದಿನದ ಒಂದು ಚಟುವಟಿಕೆ ಏನಿತ್ತೋ ಅದನ್ನು ತೆಕ್ಕೊಂಡು ನೀವೇನು ಮಾಡಬೇಕಾಗತ್ತೆ, ಬಳಸ್ಕೋಬೇಕಾಗತ್ತೆ. ಅದರಲ್ಲಿ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಉದಾಹರಣೆಗೆ ನಾನು ಕತೆ ಹೇಳಿದೆ, ತೆನಾಲಿ ರಾಮಕೃಷ್ಣ ಮತ್ತು ಮಡಕೆ ಕತೆ, ಅದು ಎಲ್ಲಿ ಸಿಗುತ್ತೆ ಅಂದರೆ ನಮಗೆ ಇಲ್ಲಿ ನೋಡಿ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ದಿನ ಇಪ್ಪತ್ತೆರಡು ಅಂತ ಕೊಟ್ಟಿದ್ದಾರೆ. ಅಂದರೆ ಹದಿಮೂರನೇ ದಿನ ನಾವು ಕಳೆದ ಬಾರಿ ಇಲ್ಲಿ ಇಪ್ಪತ್ತೆರಡನೇ ದಿನ ಏನು ಚಟುವಟಿಕೆ ಮಾಡಿದ್ವೋ ಅದನ್ನು ಮಾಡಬೇಕಾಗತ್ತೆ. ಸೊ ಈ ಒಂದು ಇಪ್ಪತ್ತೆರಡನೇ ದಿನದ ಒಂದು ಚಟುವಟಿಕೆಯನ್ನು ಹಳೆ ಕೈಪಿಡಿಯಲ್ಲಿ ನೋಡಿದ್ರೆ ಅಲ್ಲಿ ನಿಮಗೆ ಆ ಕತೆ ಒಂದು ಸಂಪೂರ್ಣ ಕತೆ ಸಿಗುತ್ತೆ. ಅದನ್ನು ನೋಡಿಕೊಂಡು ನೀವು ಹೇಳ್ಬೋದು. ದಯಮಾಡಿ ಈ ವರ್ಷದ ಕೈಪಿಡಿ ಇಲ್ಲದೆ ಇರೋರು ಕಳೆದ ಕಳೆದ ವರ್ಷದ ಕೈಪಿಡಿಯನ್ನು ಬಳಸ್ಕೊಂಡು ಇಲ್ಲಿ ನಾನೇನು ತೋರಿಸ್ತಿದ್ದೀನೋ ಇದನ್ನು ನೋಡ್ಕೊಳ್ಳಿ. ಬೇಕಾದ್ರೆ ದಿನ ಹದಿಮೂರರಲ್ಲಿ ಇಪ್ಪತ್ತೆರಡನೇ ದಿನದ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು ಅಂತ ಇಲ್ಲಿರುತ್ತೆ. ಅದನ್ನು ನೀವು ನೋಡಿಕೊಂಡು ಆ ಒಂದು ಕೈಪಿಡಿಯಲ್ಲಿ ಆ ಒಂದು ದಿನದ ಚಟುವಟಿಕೆಯ ವಿವರಗಳನ್ನ ತೆಗೆದಿಟ್ಕೊಂಡು ನೀವು ಟೀಚ್ ಮಾಡಬೇಕಾಗತ್ತೆ. ಅಥವಾ ಈ ವರ್ಷದ ಕೈಪಿಡಿ ಏನಿದೆಯೋ ಅದನ್ನು ಬೇಕಾದ್ರೂ ನೀವು ಇಟ್ಕೊಂಡು ಬಳಸ್ಕೊಂಡು ಏನು ಮಾಡ್ಬೋದು, ತರಗತಿ ನಿರ್ವಹಣೆಯನ್ನು ಮಾಡ್ಬೋದು. ಇದಿಷ್ಟು ಹದಿಮೂರನೇ ದಿನದ ಒಂದು ತರಗತಿ ನಿರ್ವಹಣೆಯ ಮಾಹಿತಿ. ಧನ್ಯವಾದಗಳು.